Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಊರಿಂದ ಬಂದಿಂದ ಒಟ್ಟ ವ್ಲಾಗ್ ಮಾಡೇ ಇಲ್ಲ. ಸೊ ಇದು ಫಸ್ಟ್ ವ್ಲಾಗ್ ಮಾಡಕ್ಕಂತಿರೋದು. ಅದು ಸುಮಾರು ದಿನಗಳಾದ್ಮ್ಯಾಗ ಮಾಡಕ್ಕಂತೀನಿ. ಅದು ಅನ್ವಿತನ ಫೋರ್ಸಿಗೆ, ಮಮ್ಮಿ ಪ್ಲೀಸ್ ವ್ಲಾಗ್ ಮಾಡು, ವ್ಲಾಗ್ ಮಾಡು ಅಂತಂದು ಅಂದ್ಲು. ಸೊ ಹಾಗಾಗಿ ಆಕಿನ ಫೋರ್ಸ್ಗೆ ಈಗ ನೈಟ್ ಎಲ್ಲ ಊಟ ಗೀಟ ಆಗಿಂದ ಸೊ ಈಗ ಮಲ್ಕೊಳಕತ್ತಿದ್ವಿ. ಈಗ ವ್ಲಾಗ್ ಮಾಡಕ್ಕಂತೀನಿ ನೋಡ್ರಿ. ಅನ್ವಿತಾ ಅಂತ ಫುಲ್ ಖುಷಿಯಾಗಿ ಕುಣಿದ್ಯಾಡಕಂತಾಳ. ಯಾಕ ಏನು ಅಂತೇಳಿ ವ್ಲಾಗ್ ಪೂರ್ತಿಯಾಗಿ ನೋಡ್ರಿ, ಗೊತ್ತಾಗ್ತೈತಿ. ಸೊ ಈ ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ.
ಯಾಕದು?
ಯಾಕೆ?
ನಾನು ಕುನಕತ್ತೆ. ಅದು ಫಸ್ಟ್ ಟೈಮ್, ಅದು ಸಿಟಿ ಒಳಗ. ನಂಗಂಕರ ಭಾಳ ಖುಷಿ ಆಗಾಕತ್ತೈತಿ. ಹೆಂಗೋ ನಾವು ನಾಳೆ ನಿನ್ನೆ ಇವತ್ತ ಸಂಜೆ ಮುಂದೆ ನಾವು ಮ್ಯಾಲೆ ಆಟ ಆಡಕತ್ತಿದ್ವಿ. ನಾನು ಕಸ ಗುಡಿಸಿ ಎಲ್ಲಾ ನೀರ್ ಹೊಡೆದ ಈಗ ತಂಪಾಗಿರ್ತೈತಿ. ಈಗ ಆಗೆಲ್ಲ ಕಸ ಹಿಂಗತ್ರ ಕೈ ತಕ್ಕೊನಕತ್ತೀನಿ, ತಂಪಂದ್ರ ತಂಪು ನೀರು ಬಂದಿದ್ದು.
ನೋಡ್ರಿ, ಅನ್ವಿತಾ ಅಂತ ಫುಲ್ ಖುಷಿಯಾಗಳ. ಇವತ್ತು ಟೆರೆಸ್ನಾಗ ಮಲ್ಕೊಳ್ಳೋ ಪ್ಲ್ಯಾನ್ ಆಗೈತಿ. ಆಲ್ರೆಡಿ ಮ್ಯಾಗೆಲ್ಲ ಹಾಸೆಲ್ಲ ರೆಡಿ ಮಾಡಿ ಬಂದೈತಿ, ಸೊಳ್ಳೆ ಪರದೆ ಕಟ್ಟಿ.
ಮತ್ತೆ
ನಾನು ಇನ್ನೂ ಹೋಗಿ ನೋಡಿಲ್ಲ.
ಮತ್ತೆ ಈಗ ನಡಕ ಪಪ್ಪ ಏನ್ ನಾಳೆ ಮಕ್ಕೊಂಡ್ ಬಿಡು, ಬೇಡ, ಈಗ ಎಲ್ಲ ಹಾಸಿಗೆ ಎಲ್ಲ ತಗೊಂಡ್ ಬರೋಣ ನಡಿ ಅಂತ. ಅವಾಗ ಮತ್ತೆ ನಾವು ಹಾಕೊಂಡ್ ಕುಂತೀನಿ. ಈಗ ಮತ್ತೆ ಎಲ್ಲಾರು ಮಕ್ಕೊಂಡ್, ಅರವಿಂದನು ಮ್ಯಾಲ ಹೋಗಿ ಮಕ್ಕೊಂದಾನ, ಪಪ್ಪನೂ ಮ್ಯಾಲ ಹೋಗಿ ಮಕ್ಕೊಂದಾನ. ಬನ್ನಿ ಹೋಗೋಣ. ಹೆಂಗ್ ಸಿಸ್ಟಮ್ ಮಾಡಿದ ನಮ್ಮ ಪಪ್ಪ. ಬನ್ನಿ ಬನ್ನಿ.
ಬನ್ನಿ ಬನ್ನಿ. ಇಲ್ಲಿ ನೆಕ್ಸ್ಟ್ ಕತ್ಲಾಗತ್ತಿ ವಿಡಿಯೋ. ಚಲೋ.
ಬನ್ನಿ ಬನ್ನಿ. ತಂಪಂದ್ರೆ ತಂಪು ಗಾಳಿ ಬರಾಕತ್ತೈತಿ.
ಗಾಳಿ ಐತಲ್ಲ. ಎಲ್ಲಿ ಕಟ್ಟ್ಯಾರ? ಇಲ್ಲಿ ಕಟ್ಟ್ಯಾರ.
ನೋಡಿ ಫ್ರೆಂಡ್ಸ್, ಹೊಡೆಯೋದಿಲ್ಲ. ಇಲ್ಲೇ ಕಲ್ಲು ಇಟ್ಟಿದ್ದಾರೆ, ಇಲ್ಲೇ ಕುರ್ಚಿ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಕಟ್ಟಿದಾನೆ ನಮ್ಮ ಪಪ್ಪ. ಮತ್ತೆ ಅಲ್ಲಿ ನೋಡಿ, ಭಾಳ ಅಂದ್ರೆ ಭಾಳ ದಾರಗಳು ಹುಡುಕ್ಯಾಡ್ಬೇಕಾತು ಇದನ್ನೆಲ್ಲ ಕಟ್ಟಾಕ. ಈಗ ಸಮ್ಮರ್ ಸೀಸನ್ ಐತ್ಲಿ, ಅದರ ಸಂಬಂಧ ಇಷ್ಟೆಲ್ಲ ಸಿಸ್ಟಮ್. ಆಮೇಲೆ ರೈನಿ ಸೀಸನ್ ಬಂದ್ಬಿಟ್ರೆ ಇದನ್ನೆಲ್ಲ ಎತ್ಕೊಂಡು ಹೋಗಿ ಮನೆಯೊಳಗೆ.
ಗುಡ್ ನೈಟ್ ಹೇಳ.
ಮಮ್ಮಿ ಹೋಗಿದೆ. ನಿನ್ಕಿಂತ ಬಂದು. ಗುಡ್ ನೈಟ್. ಇದು ನನ್ನ place, last place. Good night friends, good night mummy.
Good night.
Good night papa, good night Arvind.
Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅಂದ್ಕೊಂಡಿನಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲ್ಗೆ ಹೋದ.
ಉಪ್ಪಿಟ್ಟು ಮಾಡಿದ್ದೆ ಇವತ್ತು ನಾಷ್ಟಕ್ಕೆ. ಉಪ್ಪಿಟ್ಟು ತಿನ್ನಿಸಿ ಅವ್ರಿಗೆ ಡಬ್ಬಿ ಹಾಕಿ ಕಳಿಸಿದೆ. ಆ್ಯಂಡ್ ಹಸ್ಬೆಂಡನ್ನು ಡ್ಯೂಟಿಗೆ ಹೋದರು, ಅವರು ನಾಷ್ಟ ಮಾಡಿಕೊಂಡು ರೊಟ್ಟಿ ಮಾಡಿ ಅವ್ರಿಗೂ ಬುತ್ತಿ ಕಟ್ಟಿ ಕಳಿಸಿದೆ. ಅವ್ರ ಪೂರ್ತಿ ಕಷ್ಟ ಮಾಡಿದ್ದೆ. ಇನ್ನು ಉಳಿದಿದ್ದ ಹಿಟ್ಟೆಲ್ಲ ಇನ್ಮ್ಯಾಗ ಮಾಡಬೇಕು. ನಿನ್ನೆ ಟೆರೆಸ್ ಮ್ಯಾಗ ಮಕ್ಕೊಂಡಿದ್ವಲ್ಲ, ಅನ್ವಿತಾ ಎದ್ದಳೋ ಎಲ್ಲೋ ಎಬ್ಸಿದ್ರಾತು ಅಂಥೇಳಿ ಬಂದು ನೋಡಿದ್ರೆ ಎದ್ದು ಹೋಗ್ಯಾಳ ವಾಶ್ರೂಮಿಗೆ. ಇಲ್ಲಿ ಬಂದು ನೋಡಿಂದ ಗೊತ್ತಾಯ್ತು ನನಗೆ. ಇನ್ನು ಹಾಸಿಗೆ ಮಾಡಿಸ್ಬೇಕು.
Good morning.
Good morning. ನಾನು ನೀನು ಎಲ್ಲಿ ಹೋದೆವ ಅಂತಂದು ಎಬ್ಸಾಕ್ ಬಂದ್ರಾತಂತ ಎಬ್ಸಾಕ್ ಬಂದ್ರೆ ನೀ ಇಲ್ಲ ಇಲ್ಲ. ಯಾವಾಗ ಹೋಗಿ ಎದ್ದು?
ಈಗ ಎದ್ದೆ.
ಹಾಸಿಗೆ ಮಾಡಚ್ಚ. ಹೆಂಗಿತ್ತು ಫಸ್ಟ್ ಡೇ ಬೆಳಗಾವಿ ಒಳಗೆ ಟೆರೆಸ್ ಮ್ಯಾಗ ಮಕ್ಕೊಂಡಿದ್ದು ಫೀಲ್? ಮಸ್ತ್ ಇತ್ತು.
ಮತ್ತು ಕೂಲಾಗಿ.
ಹಾಂ.
ಕೂಲಾಗಿತ್ತ.
ಕೂಲಾಗಿತ್ತು. ಊರೊಳಗೆ ಕಟ್ಟಿ ಮ್ಯಾಗ ಮಕ್ಕೊಂಡಿದ್ವಿ. ಗಾಳಿನೂ ಬರ್ಲಾರ್ದಕ್ಕ ಫುಲ್ಲು ಶೆಕೆ ತಡಿಯೋಕ್ಕಾಗ್ಲಾರ್ದ ಮತ್ತೆ ಒಳಗೆ ಹೋಗಿದ್ವಿ, ಫ್ಯಾನ್ ಹಚ್ಕೊಂಡು ಮಕ್ಕೊಂಡ್ರಾತು ಅಂತೇಳಿ. ಇಲ್ಲಿ ಹಂಗಾಗತ್ತ ಅನ್ವಿತಾ, ಬೇಡ, ಗಾಳಿ ಬರಲಿಲ್ಲ ಅಂದ್ರೆ ಮತ್ತೆ ಒಳಗೆ ಎದ್ದು ಬರ್ಬೇಕಾಗತ್ತ ಅಂತಂದು ಅನ್ವಿತಾ ಹೇಳಿದೆ. ಹಾಗೆಲ್ಲ ಏನೂ ಆಗಲಿಲ್ಲ, ಚೆನ್ನಾಗಿ ತಂಪ ಗಾಳಿ ಬಿಟ್ಟಿತ್ತು, ಮಸ್ತ್ ಚೆನ್ನಾಗಿ ನಿದ್ದೆ ಆಯಿತು. ಹೌದಿಲ್ಲ ಅನ್ವಿತಾ? ಫಸ್ಟ್ ಟೈಮ್ ನಾವು ಹಿಂಗೆ ಮಕ್ಕೊಂಡಿದ್ದು ಇಲ್ಲಿ ಹೊರಗೆ. ಊರೊಳಗೆಲ್ಲ ಮಕ್ಕೊಂತೀವಿ, ಅದೆಲ್ಲ ಅಲ್ಲೆಲ್ಲ ಕಾಮನು. ಅಲ್ಲೆಲ್ಲ ಹಿಂಗೆ ಬ್ಯಾಸ್ಗೆದು ಬಂತು ಅಂದ್ರೆ ಮಾಳಿಗೆ ಕಟ್ಟಿ ಮ್ಯಾಗ ಹಿಂಗೆ ಹೋಗಿ ಮಲ್ಕೊಂತಾರ. ಏನ್ ಅನ್ವಿತಾ, ಕುಂತಿಲ್ಲ? ಬರ್ತೇನೆ ಇಲ್ಲಿ ಇವತ್ತು, ಇಲ್ಲೇ ಇರ್ತಿ? ಒಂದು ಬಡ ಬಡ ಹಾಸಿಗೆ ಮಾಡ್ತ ಆಗ್ಲೇ ನೋಡಿ. ಅರವಿಂದ್ ಸ್ಕೂಲ್ಗೆ ಹೋದ, ಪಪ್ಪನು ಡ್ಯೂಟಿಗೆ ಹೋದ, ನೀವು ಇನ್ನೂ ಹಾಸಿಗೆಗ ಕುಂತಿ ನೋಡು. ಬಡ ಬಡ ಹಾಸಿಗೆ ಮಾಡಚ್ಚ, ಅವ್ನ ಅಲ್ಲಿ ಇಲ್ಲೇ ಇಡು, ಅವ್ನು ಮತ್ತೆ ಹಾಸಕ್ ಬೇಕು. ಏನ? ಸೊ ಯಾರಿಗೆಲ್ಲ ಈ ರೀತಿ ಔಟ್ ಸೈಡ್ ಮಲ್ಕೊಳಕ್ಕೆ ಲೈಕ್ ಆಗ್ತೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆಕಾಶ ನೋಡಿಕೊಂಡು, ನಕ್ಷತ್ರ ನೋಡಿಕೊಂಡು, ಫ್ರೆಶ್ ಏರ್ ಒಳಗೆ ತಣ್ಣಗಿರೋ ಗಾಳಿ ಎಷ್ಟು ಚೆನ್ನಾಗಿರ್ತೈತಿ. ಇದನ್ನೆಲ್ಲ ಫೀಲ್ ಮಾಡಿದವ್ರಿಗೆ ಗೊತ್ತಿರ್ತೈತಿ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಖುಷಿ ಕೊಡುತ್ತೆ ಮನಸ್ಸಿಗೆ ಅಂಥೇಳಿ. ಸೊ ನೆನ್ನೆ ಫಸ್ಟ್ ಟೈಮ್ ಅಂತೂ ಟೆರೆಸ್ನಾಗ ಮಲ್ಕೊಂಡಿವಿ ಬೆಳಗಾವಿ ಒಳಗೆ. ಅದು ನಾವು ಎಲ್ಲೋ ಹಿಂಗೆ ನಮ್ಮೂರು ಬಿಟ್ಟು ಬೇರೆ ಊರಿಗೆ ಹಿಂಗೆ ಹೋದಾಗ ಹಿಂಗೆ ಟೆರೆಸ್ ಮ್ಯಾಗದು ಮಕ್ಕೊಂಡಿರಲಿಲ್ಲ. ಸೊ ಇದು ಫಸ್ಟ್ ಟೈಮು. ಡೈಲಿ ಹಿಂಗೆ ಮಕ್ಕೋಬೋದು, ಬಟ್ ಬೆಳಗಾವಿ ಒಳಗೆ ಹಿಂಗೆ ಮಲ್ಕೊಳ್ಳೋದು ಡೇಂಜರ್. ಯಾಕಂದ್ರೆ ಯಾವಾಗ ಯಾವ ಟೈಮ್ನಾಗ ಮಳೆ ಬರುತ್ತಾ ಅಂತಂದು ಹೇಳಕ್ಕೆ ಬರಂಗಿಲ್ಲ. ಮಳೆ ಬಂತಂದ್ರೆ ಇದು ಅಷ್ಟು ಕಿತ್ಕೊಂಡು ಹೋಗುತ್ತಲೇ ಹಾಸಿಗೆನ ತೋದಕ್ಕವು. ಅದ್ರಾಗ ಬೇರೆ ಸೊಳ್ಳೆ ಪಡ್ದೆ ಕಟ್ಟಿರ್ತೀವ, ಅದನ್ನೆಲ್ಲ ಬಿಚ್ಕೊಂಡು ಹೋಗೋದ್ರೊಳಗೆ ಅಷ್ಟು ಹಾಸಿಗೆ ತೋದು ಮುದ್ದೆ ಆಗ್ಬಿಡ್ತಾವು.
ಜನ ಡೇಂಜರ್ ಐತಿ ಇಲ್ಲಿ ಬೆಳಗಾವಿ ಒಳಗೆ. ಊರ್ ಕಡೆ ಆದ್ರ ಮಳಿ ಬರುತ್ತಾ ಇಲ್ಲ ಅಂಥೇಳಿ ಆಕಾಶ ನೋಡ್ಕೊಂಡು, ಆಕಾಶದನು ನಕ್ಷತ್ರದ ನೋಡ್ಕೊಂಡು ಮಳಗಿ ಮ್ಯಾಗದು ಮಲ್ಕೊಂಡಿರ್ತಾರ. ಸೊ ಇವತ್ತು ರಾತ್ರಿ ಮಳಿ ಬರ್ತೈತೆ ಇಲ್ಲ ಅಂತೇಳಿ ಹಿಂಗೆ ನೋಡ್ತಾರೆ ನೋಡ್ರಿ. ಆಕಾಶದಾಗ ನಕ್ಷತ್ರ ಇದ್ದು ಅಂತಂದ್ರೆ ಮಳಿ ಬರಂಗಿಲ್ಲ, ಮತ್ತು ಇಲ್ಲ ಅಂತಂದ್ರೆ ಮಳಿ ಬರ್ತೈತಿ ಅಂಥೇಳಿ ಅನ್ಕೊಂತಾರ ನೋಡ್ರಿ. ನೋಡಬೇಕು ಬೆಳಗಾವಿ ಒಳಗೆ ಎಷ್ಟು ದಿನ ಟೆರೆಸ್ನಾಗ ಮಕ್ಕೊಂತೀವಿ ಅಂತೇಳಿ. ನೋಡೋಣ ಏನೇನಾಗುತ್ತಾ ಅಂತೇಳಿ. ಸೊ ನಿನ್ನೆ ಫಸ್ಟ್ ಟೈಮ್ ಅಂತೂ ಮಕ್ಕೊಂಡಿವಿ, ಚೆನ್ನಾಗಿ ಅನಿಸ್ತು. ಬಾರೋ ಪಟ ಪಟ ಬಾ, ಇನ್ನು ಮತ್ತೆ ಕೆಲಸದ ಮತ್ತೆ ನಾನು ಇನ್ನೂ ರೊಟ್ಟಿ ಮಾಡೋಯ್ತಾನೆ. ಎಷ್ಟೊಂದು ರೊಟ್ಟಿ ಇಟ್ಟೈತಿ. ಸೊಳ್ಳಿ ಪರ್ದೆ ತೆಗಿಲಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ, ನಮ್ಮ ಥರ ಹೆಂಗೆ ಬೆಳಗಾವಿ ಸಿಟಿ ಒಳಗೆ ಹಿಂಗೆ ಹೊರಗೆ ಯಾರೆಲ್ಲ ಸಮ್ಮರ್ ಸೀಸನ್ ಒಳಗೆ ಮಕ್ಕೊಂತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡೋಣ ಎಷ್ಟು ಜನ ಬೆಳಗಾವಿ ವ್ಯೂವರ್ಸ್ ಅದಿರಿ ಆ್ಯಂಡ್ ಎಷ್ಟು ಮಂದಿ ಹಿಂಗೆ ಹೊರಗೆ ಮಲ್ಕೊಂತೀರಿ ಅಂತಂದು. ಏನು ಏನಿಟ್ಟನ ಒಟ್ನಲ್ಲಿ ಎಲ್ಲ ಫುಲ್ ಹಸ್ಬೆಂಡ್ ಸಿಸ್ಟಮ್ ಎಲ್ಲ ಅರೇಂಜ್ ಮಾಡಿದ್ರು, ಸೊಳ್ಳಿ ಪಡ್ದೆ ಎಲ್ಲ ಕಟ್ಟಿ.
ಡಿಸೈನ್.
ಹಸ್ಬೆಂಡ್ ಐಡಿಯಾ ನೋಡ್ರಿ ಫ್ರೆಂಡ್ಸ್. ನಾವು ಹಸ್ಬೆಂಡ್ ಎಲ್ಲಿ ಕಟ್ಟ್ಯಾರ ಇದನ್ನ ದಾರ ಅಂತ ನೋಡಿದ್ರ, ಜಸ್ಟ್ ಇಲ್ಲೊಂದು ಏನು ಕಾಂಕ್ರೀಟ್ ಇದು ಬಂದೈತಲ್ಲ, ಸೊ ಇದು ಜಸ್ಟ್ ಹಿಂಗೆ ಸಿಗಿಸ್ಬಿಟ್ಟಾರ ನೋಡ್ರಿ. ಏನು ತಲೆ ನೋಡಿ ಹಸ್ಬೆಂಡ್ದು. ಇಷ್ಟು ಸಿಗ್ಸ್ಯಾರ, ಬಟ್ ಏನು ಸೊಳ್ಳೆ ಪಡದೆ ಬಿದ್ದಿದ್ದಿಲ್ಲ, ಗಟ್ಟಿಗನ ಕುಂತೈತಿ. ನಾವು ಹಿಂಗೆ ಜಸ್ಟ್ ಹಿಂಗೆ ಹೇಳೋದು ನೋಡಿದ್ವಿ. ಕೈ ತೆಗೇನಿತ್ತ. Good idea. ಸೊಳ್ಳೆ ಪಡದೆ ಕಟ್ಟಕ್ಕೇನೆಲ್ಲ ಐಡಿಯಾ ಹುಡುಕ್ತಾರೆ, ಸರ್ಕಸ್ ಮಾಡ್ತಾರೆ ನೋಡ್ರಿ. ಇಷ್ಟು ಇದು ಮಾಡ್ಯಾರ, ಇಷ್ಟು ಎಳೆದ್ರೂ ಬಂದೇ ಇಲ್ಲ, ಅದು ಗಟ್ಟಿ ಕುಂತೈತೆ ಮತ್ತೆ ನೋಡ್ರಿ. ಎಳ್ಯಾಕಂತೀನಿ ಹಿಂಗೆ ನಾವಾಗ ನಾವು ಬೇಕಂತ ಎಳ್ಯಾಕ ಹೋದ್ರೆ ಅದು ಬಿಚ್ಚತೈತಿ. ಆದ್ರೆ ನೋಡ್ರಿ ಬರ್ತಾ ಇಲ್ಲ. ಹೆಂಗೈತೆ ಅನ್ನಿತ ಐಡಿಯಾ ಪಪ್ಪ?
ನಾನ್ ಕೊಂದೇನಿ. ಪಪ್ಪ ಇಷ್ಟು ತಗೊಂಡ ಇಲ್ಲಿ ಕಲ್ ಇಟ್ಟದಾನಂತ.
ಅದ್ರ ಕಲ್ಲು ಇಟ್ಟಿಲ್ಲ. ಸೊಳ್ಳೆ ಪಡ್ದೆ ಕಟ್ಟಾಕ ನೀ ಪಪ್ಪ ನೋಡಿ ಕಲಿಬೇಕು ನೋಡನ್ವಿತ. ಪಡ ಪಡ ಹಸಿ ಮಾಡ್ಸ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಅಂತೂ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ. ನಿನ್ನೆ ನೈಟ್ ಸ್ಟಾರ್ಟ್ ಮಾಡಿ ಈಗ ಮಾರ್ನಿಂಗ್ ಕಂಟಿನ್ಯೂ ಮಾಡೀನಿ. ನೋಡ್ತೀನಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ ವ್ಲಾಗ್. ಇನ್ನೂ ವ್ಲಾಗ್ಸ್ ಪೆಂಡಿಂಗ್ ಅದಾವು ಊರಿನ, ಇನ್ನೂ ಎಡಿಟಿಂಗ್ ಮಾಡಿ ಮುಗ್ದಿಲ್ಲ, ಇನ್ನೂ ವ್ಲಾಗ್ಸ್ ಅದಾವು. ಸೊ ಹಂಗಾಗಿ ಯಾವುದೇ ರೀತಿ ವ್ಲಾಗ್ ಮಾಡಿಲ್ಲ ನಾನು ಊರಿಂದ ಬಂದಿಂದ. ಸೊ ಇವತ್ತ ಮಾಡೀನಿ. ಬಟ್ ಈ ವ್ಲಾಗ್ಸ್ ಬರೋದ್ರೊಳಗೆ ಊರಿನ ಎಲ್ಲ ವ್ಲಾಗ್ಸು ಬಂದಿರ್ತಾವು. ಅಟ್ ಪ್ರೆಸೆಂಟ್ ಇವಾಗ ಏನು ವ್ಲಾಗ್ ಶೂಟ್ ಮಾಡಕ್ಕಂತೀನಲ್ಲ, ಇವಾಗ ಇನ್ನೂ ಊರಿನ ವ್ಲಾಗ್ಸ್ ಅದಾವು. ಈ ವ್ಲಾಗ್ಸ್ ನಿಮ್ಗೆ ರೀಚ್ ಆಗ್ತಾವಲ್ಲ, ಸೊ ಅವಾಗ ಊರಿನ ವ್ಲಾಗ್ಸ್ ಎಲ್ಲ ಮುಗ್ದಿರ್ತಾವ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು, ರೊಟ್ಟಿ ಎಷ್ಟು ಬೇಕಷ್ಟ ಮಾಡೇನಿ. ಒಂದು ನಾಲ್ಕೈದು ಅದಾವು. ಇನ್ನು ಇಲ್ಲಿ ರೊಟ್ಟಿ ಇಟ್ಕೊಂತೈತೆ ನೋಡ್ರಿ.
ಈಗ ಇದನ್ನು ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡ್ತೀನಿ. ಆ್ಯಂಡ್ ರೊಟ್ಟಿ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡೇನಿ. ಫೇವ್ರೆಟ್ ಇದು ಅಂತೂ ಮನೆಗೆ ಎಲ್ಲರಿಗೂ, ಮಕ್ಕಳಿಗಾತು, ಹಸ್ಬೆಂಡ್ಗಾತು, ನನಗಾತು. ಅದು ಇವತ್ತು ಅಂಕರ್ ಸಾಲದನ ಎಲ್ಲ ಮಧ್ಯಾಹ್ನ ಮೊದಲೇ ಖಾಲಿ ಆಕತಿ. ಆ್ಯಂಡ್ ಉಪ್ಪಿಟ್ಟು ಮಾಡೇನಿ. ಸೊ ನೋಡ್ತಿರ್ಬೋದು, ಎಷ್ಟೊಂದು ದಿನ ಆಗಿಂದ ಉಪ್ಪಿಟ್ಟು ಮಾಡೇನಿ. ಸೊ ನಾನು ಈಗ ಪಟ ಪಟ ಅದೆಷ್ಟು ರೊಟ್ಟಿ ಮಾಡಿಬಿಡ್ತೀನಿ. ಈಗ ಕುಂತ್ನೆ ಅಂತ ಅಂದ್ರೆ ಹಂಗೆ ಕುಂತ ಬಿಡ್ತೀನಿ, ರೊಟ್ಟಿ ಹಿಟ್ಟು ಅಲ್ಲೇ ಕುಂತ್ ಬಿಡ್ತೈತಿ, ಎಲ್ಲ ಕೆಲಸನೂ ಅಲ್ಲೇ ಕುಂದಿರ್ತಾವು. ಎಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ನಿಮ್ಗೆ ಸಿಗ್ತೀನಂತ. ಅನ್ವಿತಾ ನೋಡ್ರಿ ರೊಟ್ಟಿ ಮಾಡಾಕತ್ತಾಳ. ಓ, ಕೆಡದು ಕೆಡದು ಕೆಡದು. ಇನ್ನೂ ಲಟ್ಟಸ ಅದಾನ.
ಸ್ಕ್ವೇರ್ ಸ್ಕ್ವೇರ್.
ನಾನು ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ. ಅನ್ವಿತಾಗಿನ್ ಸ್ವಲ್ಪ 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 ರೊಟ್ಟಿ ಮಾಡಾಕ ಕಲಿಸ್ಬೇಕು ಈಗಿಂದನ.
ಇದು ಹತ್ತ ಹತ್ತ ತಲಗ.
ಅಂತ ತಿರ್ಗಿಸ್ಕೊಂತ ಕೆಳಗೆ ಹಿಟ್ಟಾಕೊಂತ ಲಟ್ಟಿಸ್ಬೇಕು.
ಇಲ್ಲ, ಇದು ಹತ್ತ ಹತ್ತ ಇದಕ್ಕೆ ರೊಟ್ಟಿಗೆ.
ಅಂತ ಪ್ಲೇಟ್ ತಗೊಂತಾರನ, ಇಂತ ಇಂತ ಗಂಗಾ ತಗೋಬೇಕು. ಗಂಗಾ ತಗೊಂಡ್ ಡಬ್ಬ ಹಾಕಿ ಲಟ್ಟಿಸ್ಬೇಕು. ಅದು ಅಂಚೆ ಐತಿ, ಅಂಚೆ ತಗೊಂಡ್ ಮಾಡಕಂತಿ. ಬಾಳ ಒತ್ತಕ್ ಬೇಡ, ಅಂಟ್ಕೊಂಡ್ಬಿಡ್ತೈತೆ ಮತ್ತ. ಹಗರ್ಕ ತೀಡ್ಬೇಕು. ತಾನ ಇಂಟ್ರೆಸ್ಟ್ ಕೊಟ್ಟು ಕಲಿಯಕತ್ತಾಳ ರೊಟ್ಟಿ ಮಾಡಕ್ ಇವತ್ತ. ನಾನೇನ್ ಮಾಡ್ದ ಅನ್ವಿತ್ ಅಂದಿಲ್ಲ.
ಫಸ್ಟ್ ನಾನು ಅಡ್ಗೆ ಕಲ್ಕೊಂಡಿದ್ ಚಾ. ಸೆಕೆಂಡ ಅಜ್ಜಿ ಕೈಲೇ ಸ್ವಲ್ಪ ರೊಟ್ಟಿ ಕಲ್ಕೊಂಡೆ. ಆಮೇಲೆ ಇದನ್ನ.
ಮಾಡ ಮಾಡ ಮಾಡ, ಮಾತು ಹೇಳಿ ಸಾಕು. ಒತ್ತಕ್ ಬೇಡ, ಅಂಟತ್ತ ನೋಡ್ ಹರದಿ.
ಹೇಳೆ.
ಚಂದ ಮಾಡು. ಕೆಡಸ್ತಾಳೆ ಕೆಡಸ್ತಾಳೆ. ಅದು ಅಷ್ಟೇ ಇರ್ಲ, ಮಾಡು.
ಇಷ್ಟೇ ರೀ.
ಅಷ್ಟೇ ಇರ್ಲ, ಗುಂಡಕ ತಗೋ ಅದನ್ನ. ಶೇಪ್ ನೋಡ್ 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 ನೋಡು. ಹಗರ್ಕ ತೀಡು ಅಂತ ನೀನು, ಹಗರ್ಕ ತೀಡು. ಕೈಲೇ ತಿರ್ಗಿಸ್ಕೊಂತ ಮಾಡ್ಬೇಕವ ನೀನು. ಎತ್ತೆತ್ತಿ ಎತ್ತೆತ್ತಿ ಹಾಕ್ತಿ. ಕೆಳಗೆ ಹಿಟ್ಟು ಹಾಕು. ಕೆಳಗೆ ಹಿಟ್ಟು ಹಾಕಂದ್ ಹಂಗ ಉದುರಿಸಿ ರೊಟ್ಟಿ ಹಾಕಿದ್ವಿ. ಸ್ವಲ್ಪ ಸ್ಪ್ರೆಡ್ ಮಾಡ್ಬೇಕಂದ್ ಹಿಟ್ಟು ಕೆಳಗ. ಹಂಗ ಅದು ಹಿಟ್ಟು ಅಂಟಿರ್ತದಲ್ಲ, ಅದನ್ನ ಕೆಬ್ರ ತೆಗಿ. ಮತ್ತೆ ಅಲ್ಲೇ ಅಂಟತ್ ನೋಡ್ ರೊಟ್ಟಿ. ತೆಗಿ ಅಲ್ಲಿ ಮತ್ತೆ ಹೊಳಮಳ ಅಲ್ಲಿಗೆ ಅಂಟ್ಕೊಂಡು ಅಂಟ್ಕೊಂಡು ಹರಿತೈತಿ ರೊಟ್ಟಿ. ಇದು ಇಲ್ಲಿ ಐತಿಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲೇ ದಪ್ಪ ಆಗೈತಿ, ಇಲ್ಲಿ ತಿಳುವಾಗೈತಿ, ಇಲ್ಲಿ ಅಂಟ್ಕೊಂಡ್ ಹರಿದ್ ಬಿಡ್ತೈತಿ. ಇನ್ನು ಇಲ್ಲಿ ಒಂದ್ ಕಡೆ ತೆಳ್ಳ ಒಂದ್ ಕಡೆ ದಪ್ಪ ಮಾಡಬಾರ್ದು, ಒಂದ ಲೆವೆಲ್ ತೀಡ್ಬೇಕು. ಈಗ ನೋಡಿ, ಇಲ್ಲಿ ಅಂಟ್ಕೊಂಡೈತಿ. ಇಲ್ಲಿ ಇನ್ನ ಇಲ್ಲಿ ಲಟ್ಸೋದು ಬಿಡ್ಬೇಕು ನೀನು. ಇಲ್ಲಿ ಇಲ್ಲಿ ಒಟ್ಟ ಲಟ್ಟಿಸ್ಬಾರ್ದು. ಇನ್ನು ಯಾವ ಇಲ್ಲಿ ದಪ್ಪ ಐತಿ, ಈ ಕಡೆ ಲಟ್ಟಿಸ್ಬೇಕು. ಇಲ್ಲಿ ಒಟ್ಟ ಹತ್ತಬಾರ್ದು ಇಲ್ಲಿ ಲಟ್ಟನ್ಗಿ. ಇಲ್ಲಿ ಮತ್ತೆ ಇಲ್ಲಿ ಮಾಡಿ ಈ ಮೂಲ್ ಬರಬಾರ್ದ.
ಈಗ ಅದು.
ಇನ್ನೊಂದ್ ಸ್ವಲ್ಪ ಮಾಡು, ತೀಡಿ, ಇನ್ನೊಂದು ಇಷ್ಟ ಮಾಡು. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಈ ರೊಟ್ಟಿ ಮಾಡೋದಾತ್ ನೋಡ್ರಿ, ಇನ್ಮ್ಯಾಗ ನಾಷ್ಟ ಮಾಡಬೇಕು. ನೋಡ್ರಿ, ತಂಗಿ ಕೊಟ್ಟು ಕಳ್ಸಿದ್ವಿ ಚುಮ್ಮರಿ, ಇನ್ನೂ ತಿಂದು ಖಾಲಿನ ಮಾಡಿಲ್ಲ. ಇವತ್ತು ಉಪ್ಪಿಟ್ಟು ಮಾಡಿನಲ್ಲ, ಉಪ್ಪಿಟ್ಟು ಜೋಡಿ ಚಲೋ ಆಯ್ತು ಚುಮ್ಮರಿ ತಿನ್ನೋದು. ಉಪ್ಪಿಟ್ಟು ಜೋಡಿ ಚುಮ್ಮರಿ ಇದ್ರಣ ಸ್ವಲ್ಪ ತಿನ್ನಂಗಾಗತ್ತ, ಇಲ್ಲ ಅಂತಂದ್ರ.
ನಂಗೆ ಶೇಂಗಾ ಬಾಯ ಹಾಕಾಕ ಹೋಗ್ಬೇಡ, ನಂಗೆ ಶೇಂಗಾ ಇಷ್ಟ ಆಗಲ್ಲ.
ಶೇಂಗಾ ಬೇಡ ಅಂತ ತೆಗಿ.
ನಿಮ್ಮ ಮನೆಗೆ ಇವತ್ತು ಏನು ನಾಷ್ಟ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಗೆ ನೋಡ್ರಿ ಇವತ್ತು ಉಪ್ಪಿಟ್ಟು ಚುಮ್ಮರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಈಗ ಕಾರ್ನ್ಯಾಗ ಎಲ್ಲಿಗೆ ಹೊಂಟೀವಿ ಅಂತ ಅಂದ್ರೆ ಅನ್ವಿತನ ಡ್ಯಾನ್ಸ್ ಕ್ಲಾಸಿಗೆ ಕಳ್ಸಕ್ಕೆ ಹೊಂಟಿದ್ದೆ. ಸೊ ನಮ್ಮ ಏರಿಯಾದಾಗನ ಇನ್ನೊಂದು ಹುಡುಗರು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾರ, ಅವ್ರ ಪೇರೆಂಟ್ಸ್ನು ಹೊಂಟಿದ್ರು ಡ್ಯಾನ್ಸ್ ಕ್ಲಾಸಿಗೆ ಮಕ್ಕಳನ್ನ ಕಳ್ಸಕ್ಕೆ ಅಂತೇಳಿ. ಸೊ ನಾವು ಹೋಗೋದು ನೋಡಿ ಅವರು ಡ್ರಾಪ್ ಮಾಡಿದ್ರು ನಮ್ಮನ್ನು ಡ್ಯಾನ್ಸ್ ಕ್ಲಾಸಿಗೆ. ನಾವು ಅಲ್ಲಿಗೆ ಹೊಂಟೇವಿ ಬರ್ರಿ ಅಂತೇಳಿ. ನಾನು ಫಸ್ಟ್ ಟೈಮ್ ನೋಡಿದ್ದು. ಅನ್ವಿತನ ಹೇಳಿದ್ಲು, ಮಮ್ಮಿ ಇವರು ಡ್ಯಾನ್ಸ್ ಕ್ಲಾಸಿಗೆನ ಬರ್ತಾರ, ನಮ್ಮ ಏರಿಯಾದಾಗನ ಇರ್ತಾರ ಅಂತೇಳಿ. ಸೊ ಬರ್ರಿ ಅಂತ ಅಂದರು. ನಮ್ಮ ಮನೆ ಹತ್ರ ಬರ್ಬೇಕಾದ್ರಣ ನನ್ನ ಅಬ್ಸರ್ವ್ ಮಾಡಿದ್ರು ಅವರು. ನಾನು ಅವ್ರನ್ನ ಅಬ್ಸರ್ವ್ ಮಾಡಿದೆ, ನನ್ನ ಯಾಕೆ ಹಿಂಗೆ ನೋಡ್ಕೊಂತ ಹೊಂಟಾರ ಇವರು ಕಾರ್ನ್ಯಾಗ ಅಂತೇಳಿ. ಅವ್ರ ಮಕ್ಕಳನ್ನ ನಾನು ಇವ್ರ ಹುಡುಗರನ್ನ ಎಲ್ಲೇ ನೋಡಿನಲ್ಲ, ಎಲ್ಲೇ ನೋಡಿನಲ್ಲ ಅಂತೇಳಿ ಅನ್ಕೊಂತನ ಬಂದೆ. ಇನ್ನೇನು ಒಂದು ಅರ್ಧ ದಾರಿ ನಡ್ಕೊಂಡು ಬಂದಿದ್ವಿ. ಸೊ ಅವಾಗ ಅವರು ಕಾರ್ ಸ್ಟಾಪ್ ಮಾಡಿದ್ರು. ನಾವು ಡ್ಯಾನ್ಸ್ ಕ್ಲಾಸಿಗೆ ಹೊಂಟೇವಿ ಬರ್ರಿ, ನಮ್ಮ ಮಕ್ಕಳು ಅಲ್ಲೇ ಹೊಕ್ಕಾರ, ಸೊ ಬರ್ರಿ ಹತ್ರಿ ಅಂತಂದ್ರೆ ಹಾಗಾಗಿ ಬಂದೀವಿ ನೋಡ್ರಿ. ನಮ್ಮ ಮನೆಯಿಂದ ಅನಿತನ ಡ್ಯಾನ್ಸ್ ಕ್ಲಾಸಿಗೆ ಅಷ್ಟೊಂದೇನು ಭಾಳ ಏನು ದೂರ ಆಗಂಗಿಲ್ಲ, ಒಂದು 2 ಕಿಲೋಮೀಟ್ರ್ ಮ್ಯಾಗ ಆಗ್ತೈತೆ ಅಷ್ಟೆ. ಸೊ ಈವ್ನಿಂಗ್ ನಮಗೂ ವಾಕ್ ಆಗುತ್ತೆ ಅಂಥೇಳಿ ನಡ್ಕೊಂಡನ ಬಂದಿರ್ತೀವಿ. ಬಸ್ಸಿಗೋಸ್ಕರ ವೇಟ್ ಮಾಡಿನೂ ನೋಡಿನೂ ಒಂದು 2-3 ದಿನ 1 ಅವರು ಹಾಫ್ ಆನ್ ಅವರ್ ಮುಕ್ಕಾಲ್ ಅವರ್ವರೆಗೂ ವೇಟ್ ಮಾಡಿದ್ರು ಬಸ್ಸನ್ನು ಬರಂಗಿಲ್ಲ. ಅದ್ರ ಬದಲಿಗೆ ಒಂದು 20ರಿಂದ 25 ನಿಮಿಷದೊಳಗೆ ಹೋಗಿ ರೀಚ್ ಆಗಿಬಿಡ್ತೀವಿ ನಿಂದ್ರ ಬದಲಿ. ಸೊ ನಡ್ಕೊಂಡು ಹೋದ್ರಾತ ಅಂತ ನಡ್ಕೊಂಡು ಹೋಗಿನ ಬಿಟ್ಟಿರ್ತೀನಿ ಅನ್ವಿತಾ ಡ್ಯಾನ್ಸ್ ಕ್ಲಾಸಿಗೆ. ಸೊ ಈಗ ನೋಡ್ತಾ ಇರ್ಬೋದು, ಕ್ಲಾಸ್ ತೊಗೊಳಕ್ಕಂತಾರ. ಇವತ್ತು ಡೈರೆಕ್ಟಾಗಿ ಡ್ಯಾನ್ಸ್ ಏನು ಹೇಳ್ಕೊಡಕ್ಕಂತಿಲ್ಲ, ಮಕ್ಕಳಿಗೆ ಪಲ್ಟಿ ಹೊಡ್ಸಕ್ಕಂತಾರ ನೋಡ್ರಿ. ನಾವು ಅವ್ರು ಪಲ್ಟಿ ಹೊಡೆಯೋದು ನೋಡಿ ನನಗೆ ನಾವು ಸಣ್ಣವ್ರಿದ್ದಾಗ ಪಲ್ಟಿ ಹೊಡಿಯೋದು ನೆನಪಾಯಿತು. ನನಗೂ ಸ್ಟಾರ್ಟಿಂಗ್ ಪಲ್ಟಿ ಹೊಡ್ಯಾಕನ ಬರ್ತಿರ್ಲಿಲ್ಲ. ಬೇರೆ ಮಕ್ಕಳೆಲ್ಲ ಪಲ್ಟಿ ಹೊಡೆದು ನೋಡಿ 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 ಅವ್ರು ಹೆಂಗೆ ಹೊಡಿತಾರ ಅಂತ ಅಬ್ಸರ್ವ್ ಮಾಡಿ ಪಲ್ಟಿ ಹೊಡ್ಯಕ್ಕೆ ಕಲ್ತಿದ್ದು ನನಗೆ ನೆನಪಾಯಿತು. ಅನ್ವಿತಾಗೂ ನಾನು ಏನು ಮಿಸ್ಟೇಕ್ ಮಾಡಿದ್ನಲ್ಲ, ಸೊ ಅನ್ವಿತನೂ ಅದ ಮಿಸ್ಟೇಕನ ಮಾಡಕ್ಕಂತಳ. ಮತ್ತು ನಾನು ಮನೆಗೆ ಬಂದಿಂದ ಹೆಂಗೆ ಹೊಡಿದು ಪಲ್ಟಿ ಅಂತಂದು ಹೇಳ್ಕೊಟ್ಟೆ. ಸ್ವಲ್ಪ ಫ್ಯಾಟ್ ಅದಳಲ್ಲ, ಪಲ್ಟಿ ಹೊಡಿಯೋದು ಸ್ವಲ್ಪ ಕಷ್ಟ ಆಕೈತಿ. ಅದಕ್ಕೆ ನಾವು ಏನಂತೀವಿ ಅಂತಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಲಗಾಟ್ ಹೊಡಿದು ಅಂತಂದು ಹೇಳ್ತೀವಿ ನೋಡ್ರಿ. ಅನ್ವಿತಾ ಪಲ್ಟಿ ಪಲ್ಟಿ ಅಂತಿದ್ಲು, ಸೊ ಹಾಗಾಗಿ ನನಗೂ ಅದ ಬಾಯಿಗೆ ಬಂತು. ಸೊ ನಾವಂತೂ ಲಗಾಟ್ ಹೊಡಿದು ಅಂತಂದು ಹೇಳ್ತೀವಿ. ನಿಮ್ಮ ಕಡೆ ಏನೆಲ್ಲ ಹೇಳ್ತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಅನ್ವಿತನ್ ಡ್ಯಾನ್ಸ್ ಕ್ಲಾಸ್ ಮುಗೀತು ನೋಡ್ರಿ. 1 ಅವರ್ ಅಷ್ಟ ತೊಗೊಂತಾರ, ಭಾಳ ಹೊತ್ತೇನು ತೊಗೊಳಂಗಿಲ್ಲ. ಸೊ 1 ಅವರ್ವರೆಗೂ ಅಲ್ಲೇ ಕುಂತು ವೇಟ್ ಮಾಡಿ ಕರ್ಕೊಂಡು ಹೋಗಿರ್ತೀನಿ. ಇವತ್ತು ನೋಡ್ರಿ ಅನ್ವಿತಾ ಕಾರ್ ಒಳಗೆ ಹೋಗಿ ಕಾರ್ ಒಳಗೆ ಬಂದ್ಲಿ ಇವತ್ತು ಡ್ಯಾನ್ಸ್ ಕ್ಲಾಸಿಗೆ. ಹೋಗುವಾಗನು ಕಾರ್ನ್ಯಾಗ ಹೋದ್ವಿ. ಸೊ ಈಗ ಬರುವಾಗನು ಕಾರ್ ಒಳಗನ ಬಂದ್ವಿ. ಅವರ ಡ್ರಾಪ್ ಮಾಡಿದ್ರು. ಯಾರ್ದಾರ ಕಾರ್ ನೋಡಿದ್ಲು ಅಂತಂದ್ರೆ ಅನ್ವಿತಾ ಮುಗೀತು, ನಾವು ಯಾವಾಗ ತೊಗೊಳೋದು ಕಾರ್, ಈ ಕ್ವಶನ್ ಕೇಳೇ ಕೇಳ್ತಾಳ. ಸೊ ನಿಮ್ಮ ಮಕ್ಕಳು ಹಿಂಗೆ ಕೇಳ್ತಾರಣ ಅಂತಂದು ಹೇಳ್ರಿ.
ಅಷ್ಟು ದೊಡ್ಡ ಸೈಕಲ್ ತಗೊಂಡ್ ಹೊಡಿತಿ, ಎಮ್ಮಿಗಳು ಬಂದು ಬೈಕ್ ಕಡೆ ಗುದ್ಕೊಂಡು ಹೋಗೋಣ. ತಗೊಂಡ್ ನಡಿ ಒಳಗೆ. ನೋಡ್ರಿ, ಏನ್ ತುಸತ್ತ ಸಣ್ಣ ತಗೊಂಡ್ ಹೊಡ್ಯಾಕತ್ತಾನ ಸೈಕಲ್ ಅರವಿಂದ್.
ತೋರಿಸ್ತೇನೆ.
ಭಾಳ ಸಣ್ಣತ ಅರವಿಂದ ಸೈಕಲ್, ಭಾಳ ಸಣ್ಣದತ್ತ. ಇಷ್ಟು ದೊಡ್ಡ ಸೈಕಲ್ ಹೊಡಿಯುವಷ್ಟು ದೊಡ್ಡವಾಗ್ಬಿಟ್ಟು ಅರವಿಂದ್. ಓ ಮೈ ಗಾಡ್, ನೋಡ್ರಿ. ಬಾ ಬಾ ಅರವಿಂದ್, ಸಾಕ್ ಬಾ. ನೋಡ್ರಿ, ಒಳಗಾಲ್ ಹಾಕಿ ಹಂಗೆ ಹೊಡಿತಾನೆ ದೊಡ್ಡ ಸೈಕಲ್. ಓಕೆ ಫ್ರೆಂಡ್ಸ್, ಈಗ ಪಾಸ್ತಾ ಮಾಡೋದ್ರಾಯ್ತು ಅಂತೇಳಿ ಪಾಸ್ತಾ ಮಾಡೋಕೆ ಉಳ್ಳಾಗಡ್ಡಿ, ಟಮಟೆನು, ಹಸಿಮೆಣ್ಸಿನ್ಕಾಯಿ ಎಲ್ಲ ಉದ್ದುದ್ದಕ್ಕೆ ಸಣ್ಣದಾಗಿ ಚಾಪಿಂಗ್ ಮಾಡಿ ಇಟ್ಕೊಂಡಿನಿ. ಈವ್ನಿಂಗ್ ಎಲ್ಲ ಡ್ಯಾನ್ಸ್ ಕ್ಲಾಸ್ ಬಂದಿಂದ ನಮ್ಗೆ ಏನಾದರೂ ಮಾಡು ಮಾಡು ಅಂತಂದು ಹೇಳಿದ್ಲು ಅನ್ವಿತಾ. ಸೊ ಹಾಗಾಗಿ ಏನಾದರೂ ಮಾಡಿದ್ರಾಯ್ತು, ಭಾಳ ದಿನ ಆಯ್ತು ಏನು ಮಾಡೇ ಇಲ್ಲ, ಈವ್ನಿಂಗ್ ಏನಾದರೂ ತಿನ್ನಕ್ಕಂತೇಳಿ. ಸೊ ಈಗ ಪಾಸ್ತಾ ಮಾಡಕ್ಕಂತೀನಿ ನೋಡ್ರಿ. ಡ್ಯಾನ್ಸ್ ಕ್ಲಾಸಿಗೆ ಹೋಗುವಾಗ ಹೊಟ್ಟೆ ಹಸಿವು ಹಾಕಂತೈತಿ ಅಂಥೇಳಿ ಉಣ್ಣಾಕಂತಿದ್ಲು ಆ್ಯಕ್ಚುಲಿ. ಮತ್ತು ಊಟ ಮಾಡಿ ಹೋಗಿಂದ ಅಲ್ಲಿ ಡ್ಯಾನ್ಸ್ ಮಾಡಬಾರ್ದು, ಅದ್ರ ಸಲುವಾಗಿ ಬಂದಿಂದ ಮಾಡಕ್ಕಂತೇಳಿ ಅಂತಂದು ಹಂಗೆ ಕರ್ಕೊಂಡೋಗಿದ್ದೆ. ಬಂದಿಂದ ಆಕೆ ಫುಲ್ ಹೊಟ್ಟೆ ಹಸಿವಾಗ್ಬಿಟ್ಟೈತಿ, ಏನಾದ್ರು ತಿನ್ನಬೇಕು ಅಂತೇಳಿ ಅನ್ನಿಸ್ತೈತಿ. ಮೊದಲು ಈವ್ನಿಂಗ್ ಆಗಿರ್ತೈತಿ, ನಾಲ್ಕು ಕಡಿತಿರ್ತೈತಿ, ಏನಾದರೂ ತಿನ್ಬೇಕು ತಿನ್ಬೇಕು ಅಂತೇಳಿ. ಸೊ ಮನ್ಯಾಗೂ ಏನೂ ಇರಲಿಲ್ಲ. ಸೊ ಅದು ಸ್ನ್ಯಾಕ್ಸು ಮೊನ್ನೆ ಹಸ್ಬೆಂಡು ಎಗ್ ಪಪ್ ಅದು ತೊಗೊಂಬಂದಿದ್ರು, ತಿಂದಿದ್ರು. ಸೊ ಮನ್ಯಾಗಿನ್ನೂ ಏನೂ ಮಾಡಿದ್ದಿಲ್ಲ. ಸೊ ಈಗ ಇವತ್ತು ನೋಡ್ರಿ ಈವ್ನಿಂಗ್ ಪಾಸ್ತಾ ಮಾಡೇನಿ. ಸೊ ಬರ್ರಿ ಬ್ಯಾಟಿಂಗ್ ಮಾಡೋಣಂತ. ಓಕೆ, ಪಾಸ್ತಾ ಅದು ಎಲ್ಲ ತಿನ್ಕೊಂಡು ಮಕ್ಕಳು ಕೆಳಗೆ ಆಟ ಆಡಕ್ಕೆ ಹೋದರು. ಹಸ್ಬೆಂಡನ್ನು ಅಷ್ಟೊತ್ತಿಗೆ ಡ್ಯೂಟಿಯಿಂದ ಬಂದರು. ಸೊ ನಾನು ಈಗ ನೋಡ್ರಿ ಸೀರೆಗೆ ಫಾಲ್ಸ್ ಹಾಕಕ್ಕಂತೀನಿ. ಊರಿಗೆ ಹೋಗ್ಬೇಕಾದ್ರೆ ಒಬ್ರು ಕಸ್ಟಮರು ಬ್ಲೌಸು ಸೀರೆ ಎಲ್ಲ ಕೊಟ್ಟು ಹೋಗಿದ್ರು, ಬಂದಿಂದ ಸ್ಟಿಚ್ ಮಾಡೇ ಇರಲಿಲ್ಲ. ಸೊ ಒಂದು ಸೀರೆ ಫಾಲ್ಸ್ ಹಚ್ಚಿನಿ, ಮತ್ತು ಅವನ್ನೂ ಎರಡು ಸೀರೆ ತೊಗೊಂಬಂದಿದ್ದೆ ಊರಿಂದ ಬಂದಾಗ, ಅವನ ಸೀರೆನೂ ಫಾಲ್ಸ್ ಹಚ್ಚಿಟ್ಬಿಟ್ಟೆ, ಮತ್ತು ಬ್ಲೌಸನ್ನು ಸ್ಟಿಚ್ ಮಾಡೇನಿ. ಆ್ಯಂಡ್ ಇದೊಂದು ಸೀರೆ ಒಂದು ಫಾಲ್ಸ್ ಹಚ್ಬಿಟ್ರೆ ಮುಗಿತೈತೆ ನೋಡ್ರಿ. ಹಚ್ಕೊತ ಕುಂತೇನಿ ಈಗ, ಇನ್ನೊಂದು ಸ್ವಲ್ಪ ಐತಿ, ಭಾಳ ಏನಿಲ್ಲ, ಸ್ವಲ್ಪ ಎಮ್ಮಿಂಗ್ ಮಾಡಿಬಿಟ್ರೆ ಫಿನಿಶಿಂಗ್ ಆಕ್ಕೈತಿ ಫಾಲ್ಸ್ ಹಚ್ಚೋದು. ಸೊ ಹಸ್ಬೆಂಡನ್ನು ಬಂದು ಮಜ್ಜಿಗೆ ಮಾಡಿಕೊಟ್ರು. ಮೊದಲು ಈಗ ಬಿಸಿಲು ಜಾಸ್ತಿ ಅಲ್ಲ, ಕೆಲ್ಸದ ಇದ್ರೊಳಗೆ ನಾನು ಹೆಚ್ಚು ನೀರು ಕುಡ್ದಿರಂಗಿಲ್ಲ ಕೆಲ್ಸದ ಗಮನದೊಳಗೆ. ಸೊ ನಾ ಕುಡ್ದಿರಂಗಿಲ್ಲ ಅಂತ ಅವ್ರಿಗೂ ಗೊತ್ತು, ಮನ್ಯಾಗ ಇದ್ರೂ ಈಗ ಕುಡ್ದಿರಂಗಿಲ್ಲ ಅಂತೇಳಿ. ಸೊ ಅವರು ಮಜ್ಜಿಗೆ ಮಾಡ್ಕೊಂಡಿರ್ತಾರೆ, ಹಂಗೆ ಎಲ್ಲರಿಗೂ ಮಾಡಿ ಕೊಟ್ಟಿರ್ತಾರೆ. ಮಜ್ಜಿಗೆ ಕುಡ್ಕೊತ ಈಗ ನೋಡ್ರಿ ಸೀರೆಗೆ ಫಾಲ್ಸ್ ಹಚ್ಚಕ್ಕಂತೀನಿ. ಇನ್ನು ನೈಟ್ ಅಡುಗೆ ಅಂತ ಏನೂ ಮಾಡೋದಿಲ್ಲ, ರೊಟ್ಟಿ ಪಲ್ಯ ಅನ್ನ ಸಾಂಬಾರೆಲ್ಲ ಐತಿ. ಈಗಷ್ಟ ಪಾಸ್ತಾ ತಿಂದೀವಿ ನಾವು, ನೈಟ್ ಊಟ ಅಂತೂ ಲೈಟಾಗಿ ಮಾಡ್ತೀವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಇದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.